ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಅಶೋಕ್ ರಾಜ್ ಅರಸ್. ಈ ಒಂದು ವಿಡಿಯೋದಲ್ಲಿ ನಾವು ನಮ್ಮಲ್ಲಿ ನಾವು ಬದಲಾವಣೆ ತರುವ ಅತ್ಯಂತ ಎಫೆಕ್ಟಿವ್ ಆದ ಮೆಥಡನ್ನು ತಿಳ್ಕೊಳ್ಳೋಣ. ಸ್ನೇಹಿತರೆ, ನಿಮ್ಮೆಲ್ಲರಿಗೊಂದು ರಿಕ್ವೆಸ್ಟು, ನಮ್ಮ ಸುಖಿ ಚಾನಲ್ನ ದಯವಿಟ್ಟು ಪ್ರೋತ್ಸಾಹ ಕೊಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಈ ಒಂದು ವಿಡಿಯೋ ನೋಡಿದ ತಕ್ಷಣ ನೀವು ಇದನ್ನು ಲೈಕ್ ಮಾಡಿ, ಒಂದು ಸಣ್ಣ ಕಮೆಂಟ್ ಆದರೂ ಬರೀರಿ. ಆವಾಗ ಈ ವಿಡಿಯೋ ಜಾಸ್ತಿ ಜನಕ್ಕೆ ಬೇಗ ಬೇಗ ತಲುಪುತ್ತೆ, ನಮ್ಮ ಚಾನಲ್ಗೆ ಹೆಲ್ಪ್ ಆಗುತ್ತೆ. ಸ್ನೇಹಿತರೆ, ನಾವೆಲ್ಲ ಬದಲಾವಣೆಯನ್ನು ನಿರಂತರವಾಗಿ ಬಯಸ್ತಾ ಇರ್ತೀವಿ, ದೈಹಿಕವಾಗಿ, ಮಾನಸಿಕವಾಗಿ. ಕೆಲವರು ವೆಯ್ಟ್ ಕಮ್ಮಿ ಮಾಡ್ಕೋಬೇಕು ಅಂತ ಇರ್ತಾರೆ, ವೆಯ್ಟ್ ಜಾಸ್ತಿ ಮಾಡ್ಕೋಬೇಕು ಅಂತ ಇರ್ತಾರೆ, ಫಿಸಿಕಲ್ ಸ್ಟ್ರೆಂತನ್ನು ಇಂಪ್ರೂವ್ ಮಾಡ್ಕೋಬೇಕು ಅಂತ ಇರ್ತಾರೆ, ಕೆಲವೊಂದು ಗುಣವರ್ತನೆಗಳನ್ನು ಬದಲಾಯಿಸ್ಕೋಬೇಕು ಅಂತ ಇರ್ತಾರೆ, ಸ್ಮೋಕಿಂಗ್ನ ಬಿಡಬೇಕು ಅಂತ ಇರ್ತಾರೆ, ಡ್ರಿಂಕ್ಸ್ ಬಿಡಬೇಕು, ಅಥವಾ ಮೊಬೈಲ್ ಚಟವನ್ನು ಬಿಡಬೇಕು, ಇತ್ಯಾದಿ ಇತ್ಯಾದಿ. ಇವುಗಳನ್ನು ಎಫೆಕ್ಟಿವ್ ಆಗಿ ಮಾಡೋದು ಹೇಗೆ? ನೀವೆಲ್ಲ ನೋಡಿರ್ತೀರ. ಒಂದು ಉದಾಹರಣೆ ಸ್ಮೋಕಿಂಗನ್ನು ತಗೊಳ್ಳೋಣ. ಸ್ಮೋಕಿಂಗಿಂದ ಎಷ್ಟು ಡೇಂಜರಸ್ ಆಗುತ್ತೆ ಅಂತ ಗೌರ್ಮೆಂಟ್ ನಮಗೆ ಸಿನಿಮಾ ಥಿಯೇಟ್ರಲ್ಲಿ ಅಡ್ವರ್ಟೈಸ್ಮೆಂಟ್ ತೋರಿಸ್ತಾರೆ. ಆಗಲೂ ಈಗ ನೋಡಿ, ಸಿನಿಮಾ ಒಂದು ಸಿಗರೇಟ್ ಸಿಗರೇಟ್ ಪ್ಯಾಕಿನ ಮೇಲೆ ಪೂರ್ತಿಯಾಗಿ ಆ ಒಂದು ಕ್ಯಾನ್ಸರ್ ಬಂದಿರೋವಂಥ ಇದನ್ನು ಚಿತ್ರವನ್ನು ಹಾಕಿದ್ದಾರೆ. ಆದರೂ ಕೂಡ ಅದರಲ್ಲಿ ಏನಾರು ಎಫೆಕ್ಟಿವ್ ಆಗ್ತಾ ಇದೆಯಾ? ಯಾರಾದರೂ ಅದನ್ನು ನೋಡಿ ಭಯಪಟ್ಟು ಬಿಡ್ತಿದ್ದಾರಾ? ಇಲ್ಲಿ ಏನಾಗ್ತಾಯಿದೆ ಅಂದರೆ, ಇವರು ಲಾಂಗ್ ಟರ್ಮ್ ದೀರ್ಘಾವಧಿಯಲ್ಲಿ ಏನಾಗುತ್ತೆ ಅನ್ನೋದನ್ನು ತೋರಿಸ್ತಾ ಇದ್ದಾರೆ. ಅದು ಸ್ವಲ್ಪ ಭಯ ಹುಟ್ಟಿಸುತ್ತೆ ಖಂಡಿತವಾಗಿ ಕೂಡ. ಆದರೆ ಅದು ನಮ್ಮ ಮೈಂಡ್ ಯಾವ ಥರ ಪ್ರೋಗ್ರಾಮ್ ಆಗಿದೆ ಅಂದರೆ, ಯಾ ಎಲ್ಲ ಕೆಟ್ಟದನ್ನು, ನಮ್ಮ ಬಗ್ಗೆ ಏನಾದ್ರು ನೆಗೆಟಿವ್ ಆಗಿ ಆಗುತ್ತದನ್ನು ಅವಾಯ್ಡ್ ಮಾಡುತ್ತೆ. ಅವಾಯ್ಡ್ ಮಾಡಿ ಮಾಡಿ ಅದೇನಾಗಲ್ಲ ಅನ್ನೋ ರೀತಿಯಲ್ಲಿ ನಮ್ಮ ಮೈಂಡ್ ಸೃಷ್ಟಿ ಮಾಡ್ಕೊಳುತ್ತೆ. ಹಾಗಾಗಿ ನೋಡಿ, ಎಷ್ಟೇ ದೊಡ್ಡ ನೆಗೆಟಿವ್ ಆದಂಥ ಫೋಟೋ ಹಾಕಿದರು, ವಾರ್ನಿಂಗ್ ಇದ್ದರು, ಎಲ್ಲರೂ ಕೂಡ ಸ್ಮೋಕಿಂಗನ್ನು, ಡ್ರಿಂಕ್ಸನ್ನು ನಿರಂತರವಾಗಿ ಮಾಡ್ತಾನೆ ಹೋಗ್ತಾರೆ. ನಿಮಗೊಂದು ಇಲ್ಲಿ ಜೋಕ್ ನೆನಪಾಗುತ್ತೆ. ಕಾಲೇಜ್ ದಿನಗಳಲ್ಲಿ ನಮ್ಮ ಸೀನಿಯರ್ ಒಬ್ಬರು ಸ್ಮೋಕ್ ಮಾಡ್ತಾಯಿದ್ರು. ನಾನು ಕೇಳಿದೆ, ಇಷ್ಟು ದೊಡ್ಡದಾಗಿ ಪೋಸ್ಟರ್ ಹಾಕಿದ್ದಾರೆ ಅದ್ರ ಮೇಲೆ, ಹಂಗಾರು ನೀವು ಸ್ಮೋಕ್ ಮಾಡ್ತೀರಲ್ಲ ಅಂತ. ಅದಕ್ಕೆ ಅವ್ರು ಹೇಳಿದ್ದು, ಆ ಪ್ಯಾಕನ್ನು ಕೈಲಿ ಮುಷ್ಟಿಲಿ ಹಿಡಿದ್ರೆ ಅದು ಕವರ್ ಆಗುತ್ತೆ, ಕಾಣಿಸ್. ಸೊ ವಾರ್ನಿಂಗು, ಭಯ ಇವೆಲ್ಲ ತಾತ್ಕಾಲಿಕವಾಗುತ್ತೆ ಅಥವಾ ಮನಸ್ಸನ್ನು ಅವಾಯ್ಡ್ ಮಾಡುತ್ತೆ. ಹಾಗಿದ್ರೆ ತುಂಬ ಎಫೆಕ್ಟಿವ್ ಆಗಿ ಬದಲಾ ಬದಲಾವಣೆ ಮಾಡೋದಾದರೂ ಹೇಗೆ? ಒಂದು ಬ್ರಿಟನ್ನ ಒಂದು ಮೆಡಿಕಲ್ ಕಾಲೇಜಿನಲ್ಲಿ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾರೆ. ಅಲ್ಲಿ ಪೇಷಂಟ್ಸ್ನ ಎಲ್ಲ ಮೆಡಿಕಲ್ ಸ್ಟಾಫು, ಡಾಕ್ಟರ್ಸು, ನರ್ಸ್ಗಳೆಲ್ಲರೂ ಕೂಡ ಪೇಷಂಟ್ನ ಹೋಗೋಕ್ಕೆ ಮುಂಚೆ ಕೈ ತೊಳಿಬೇಕು, ಪೇಷಂಟ್ನ ನೋಡ್ಕೊಂಡು ಬಂದಮೇಲೆ ಕೈ ತೊಳಿಬೇಕು ಅಂತ ಬೋರ್ಡ್ ಹಾಕ್ತಾರೆ. ಆದರೆ ಅವರು ಅಬ್ಸರ್ವ್ ಮಾಡೋದೇನೆಂದರೆ, ಕೇವಲ ಒಂದು ಹತ್ತು ಪರ್ಸೆಂಟ್ಗಿಂತ ಕಮ್ಮಿ ಜನ ಅದನ್ನು ಫಾಲೋ ಮಾಡ್ತಾ ಇರ್ತಾರೆ. ಅವರು ಆವಾಗ ಇನ್ನೊಂದು ಹೊಸ ಟೆಕ್ನಿಕನ್ನು ಇಂಟ್ರೊಡ್ಯೂಸ್ ಮಾಡ್ತಾರೆ. ಅದೇನೆಂದರೆ, ಒಂದು ದೊಡ್ಡ ನೋಟಿಸ್ ಬೋರ್ಡ್ ಹಾಕ್ಬಿಟ್ಟು ಕೌಂಟನ್ನು ಮಾಡೋಕ್ಕೆ ಶುರು ಮಾಡ್ತಾರೆ. ಯಾರ್ಯಾರು ಎಷ್ಟು ಸಲ ಕೈ ತೊಳಿತಾ ಇದ್ದಾರೆ, ಪ್ರತಿ ಸತಿ ಹೋಗಿ ಬಂದಾಗ ಅವ್ರ ಸ್ಕೋರ್ ಎಷ್ಟು ಅಂತ.
ಆವಾಗ ನೋಡಿ ಪ್ರತಿಯೊಬ್ಬರದ್ದು ಸ್ಕೋರು ಪ್ರತಿ ಸತಿ ಅವ್ರ ಕೈ ತೊಳೆದಾಗ ಸ್ಕೋರ್ ಇಂಪ್ರೂವ್ ಆಗ್ತಾ ಇರ್ತಾರೆ, ನೋಡ್ತಾ ಇರ್ತಾರಲ್ವಾ. ಸೊ ಯಾರು ಫಸ್ಟ್ ಇದ್ದಾರೆ, ಯಾರು ಸೆಕೆಂಡ್ ಇದ್ದಾರೆ ಅಂತ ಇಮ್ಮಿಡಿಯೇಟಾಗಿ ಏನಾಗುತ್ತೆ, ಆ ಕೈ ತೊಳೆಯುವಂಥ ಒಂದು ಹ್ಯಾಬಿಟ್ಟು ಜಾಸ್ತಿ ಆಗುತ್ತೆ. ಯಾಕೆಂದರೆ ಜನ ಆವಾಗ ಆ ಒಂದು ಸ್ಕೋರ್ ನೋಡ್ತಾರಲ್ವಾ. ಸೊ ಯಾರಿಗೂ ಕೂಡ ಹಿಂದೆ ಬೀಳೋಕ್ಕೆ ಇಷ್ಟ ಇಲ್ಲ, ಎಲ್ಲರಿಗಿಂತ ಮುಂದೆ ಇರಬೇಕು ಅನ್ನೋ ಆಸೆ ಬರುತ್ತೆ. ಮತ್ತು ಯಾರು ತುಂಬ ಕೆಳಗಿರ್ತಾರೆ ಅವ್ರಿಗೇನು ಅನಿಸುತ್ತೆ, ಎಲ್ಲರೂ ನಮ್ಮನ್ನು ಯಾವ ದೃಷ್ಟಿನ ನೋಡ್ತಾರೆ ಅನ್ನೋ ಒಂದು ಭಾವನೆ ಸೃಷ್ಟಿಯಾಗತ್ತೆ. ಅದೇ ರೀತಿಯಾಗಿ ಒಂದು ಟ್ಯಾಕ್ಸ್ ಏನು ಕಲೆಕ್ಷನ್ ಆಗ್ತಾ ಇರುತ್ತಲ್ವ, ಟ್ಯಾಕ್ಸ್ ಕಲೆಕ್ಷನ್ ತುಂಬ ಕಡಿಮೆ ಇದ್ದಾಗ ಅವರು ಒಂದು ಇನ್ನೊಂದು ಐಡಿಯಾ ಮಾಡ್ತಾರೆ. ಟ್ಯಾಕ್ಸ್ ರೆಸಿಪ್ಟ್ ಕೆಳಗಡೆ ಏನಂತ ಬರೀತಾರೆ ಅಂದರೆ, ಬ್ರಿಟನ್ನಲ್ಲಿ ಒಂಬತ್ತು ಹತ್ತರಲ್ಲಿ ಹತ್ತರಲ್ಲಿ ಒಂಬತ್ತು ಜನ ಕರೆಕ್ಟ್ ಟೈಮಿಗೆ ಟ್ಯಾಕ್ಸ್ ಕಟ್ತಾರೆ ಅಂತ ಒಂದೊಂದು ಲೈನ್ ಇಂಟ್ರೊಡ್ಯೂಸ್ ಮಾಡ್ತಾರೆ. ಆವಾಗ ಏನಾಗುತ್ತೆ, ಯಾರು ಕೂಡ ಹಿಂದೆ ಬೀಳೋಕ್ಕೆ ಇಷ್ಟಪಡಲ್ಲ, ಆ ಒಂಬತ್ತರಲ್ಲಿ ನಾನು ಆಗಬೇಕು ಅನ್ನೋ ಒಂದು ಆಸೆ ಬರುತ್ತೆ. ಆ ರೀತಿಯಾಗಿ ಒಂದು ಪ್ರೋಗ್ರೆಸ್ ನಾವು ನೆಗೆಟಿವ್ ಆಗಿ ಒಂದು ಬದಲಾವಣೆ ಬಗ್ಗೆ ನೆಗೆಟಿವ್ ಆಗಿ ಅಥವಾ ಭಯ ಹುಟ್ಟಿಸೋದಕ್ಕೆ ಪ್ರಯತ್ನ ಮಾಡಿದರೆ ಆ ಬದಲಾವಣೆ ಆಗೋದಿಲ್ಲ ಅಥವಾ ದೀರ್ಘಾವಧಿಯಲ್ಲಿ ಉಳ್ಕೊಳೋದಿಲ್ಲ. ಬದಲಾಗಿ ಆ ಬದಲಾವಣೆಯಿಂದ ಬದಲಾವಣೆಯನ್ನು ಈ ಕ್ಷಣ ಬದಲಾವಣೆ ಆದಾಗ ಮುಂದೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಆಸೆ ಚೆನ್ನಾಗಿ ಮೂಡೋದಿಲ್ಲ. ಯಾಕೆಂದರೆ ಹತ್ತು ವರ್ಷ ಆದಮೇಲೆ ಹಿಂಗಾಗುತ್ತೆ, ಇಪ್ಪತ್ತು ವರ್ಷ ಆದಮೇಲೆ ಆ ರೀತಿ ಒಳ್ಳೆಯದಾಗುತ್ತೆ ಅಂದರೆ ಜನ ನಂಬಲ್ಲ. ಈಗ ನೋಡಿ, ಇನ್ಶೂರೆನ್ಸ್ ಪಾಲಿಸಿಗಳನ್ನು ಜಾಸ್ತಿ ಜನ ತೊಗೊಳಲ್ಲ. ಯಾಕೆಂದರೆ ಇಪ್ಪತ್ತು ವರ್ಷ ಆದಮೇಲೆ ಬರುತ್ತೆ ಅದು ನಿಮಗೆ ಒಳ್ಳೆ ಅಮೌಂಟು. ಅರೆ ಜನಕ್ಕೆ ಏನು ಅನಿಸುತ್ತೆ, ಇಪ್ಪತ್ತು ವರ್ಷ ಆದಮೇಲೆ ನಾನು ಬದುಕಿರ್ತೀನೋ ಇಲ್ವೋ, ಯಾಕೆ ಅದನ್ನೆಲ್ಲ ತಲೆ ಕೆಡಿಸ್ಕೋಬೇಕು ಅಂತ. ಅದಕ್ಕೆ ಇನ್ಶೂರೆನ್ಸ್ಗಳನ್ನೆಲ್ಲ ತೊಗೊಳೋದಿಲ್ಲ ಜನ. ಅದೇ ರೀತಿಯಾಗಿ ಹತ್ತು ನೀವು ಇವಾಗ ಎಕ್ಸಸೈಸ್ ಮಾಡಿದ್ರೆ ಇನ್ನು ಎರಡು ವರ್ಷ ಆದಮೇಲೆ ಆ ಥರ ಇರ್ತೀರ, ಈ ಥರ ಇರ್ತೀರ ಅಂದರೆ ಜನಕ್ಕೆ ಅದು ಮೋಟಿವೇಟ್ ಆಗೋದೇ ಇಲ್ಲ. ಬದಲಾಗಿ ಏನು ಮಾಡಬೇಕಾಗಿದೆ, ಎಲ್ಲ ಪಾಸಿಟಿವ್ ಏನು ಬ ಬದಲಾವಣೆಗಳನ್ನು ಪ್ರಯತ್ನ ಮಾಡಿ ಇವತ್ತಿನ ಎಫೆಕ್ಟ್ ಏನು, ಇಮಿಡಿಯೇಟ್ ರಿಸಲ್ಟ್ ಏನು ಅನ್ನೋದನ್ನು ನಾವು ಕಂಡುಕೊಳ್ಬೇಕು. ಅದಕ್ಕೆ ಸ್ನೇಹಿತರೆ, ನೀವೇನಾದರೂ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂತ ಇದ್ದರೆ, ಫಿಸಿಕಲಿ ಫಿಟ್ನೆಸ್ ಬದಲಾವಣೆ ಮಾಡ್ಕೋಬೇಕು ಅಂತಂದರೆ ದಯವಿಟ್ಟು ಇಮಿಡಿಯೇಟಾಗಿ yoga class join, gym join ಆಗಿ. ನಾವು ನಮ್ಮ ಕ್ಲಾಸಲ್ಲೇ ನೋಡಿದ್ದೀವಲ್ಲ, ಸೊ ತುಂಬ ಜನ ವೆಯ್ಟ್ ಲಾಸ್ ಮಾಡ್ಕೋತಾರೆ, ಸೊ ಫಿಟ್ ಆಗ್ತಾರೆ, ಆರೋಗ್ಯ ಬದಲಾವಣೆ ಮಾಡ್ಕೊತಾರೆ, ಸ್ಟ್ರೆಸ್ ಆ್ಯಂಗ್ಸೈಟಿ ಎಲ್ಲ ಹೊರಗಡೆ ಬರ್ತಾರೆ. ಅಂದರೆ ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ನಾವು ಒಬ್ಬೊಬ್ಬರೇ ಟ್ರೈ ಮಾಡೋಕ್ಕೆ ಹೋದರೆ ಖಂಡಿತವಾಗಿ ಮಾಡಲ್ಲ. ಒಂದು ಸ್ವಲ್ಪ ಸ್ವಲ್ಪ ಮಾಡಿ ನಾಮಕಾವಸ್ಥೆಗೆ ಇನ್ನು ಎಲ್ಲರೂ ಹೇಳ್ತಾರೆ ನನಗೆ, ಸರ್ ಪ್ರಾಣಾಯಾಮ ಮಾಡ್ತಾಯಿದ್ದೀನಿ ಆದರೂ ಆ್ಯಂಗ್ಸೈಟಿ ಹೋಗಿಲ್ಲ, ತುಂಬ ವರ್ಷದಿಂದ ಪ್ರಾಣಾಯಾಮ ಮಾಡ್ತಾಯಿದ್ದೀನಿ, ಎಲ್ಲ ಪ್ರಾಣಾಯಾಮ ಗೊತ್ತು ಅಂತ. ಸೊ ಯಾವುದೇ ಯಾವ್ದು ಮಾಡ್ತಾರೆ, ಎಷ್ಟೆಷ್ಟು ಹೊತ್ತು ಮಾಡ್ತಾರೆ ಅಂದರೆ ಎಲ್ಲ ಪ್ರಾಣಾಯಾಮ ಸೇರಿ ಐದು ನಿಮಿಷ ಮಾಡ್ತಾರೆ. ಅದು ಕೂಡ ವ್ಯಾಯಾಮನೂ ಮಾಡಲ್ಲ, ಆಹಾರ ಕ್ರಮ ಫಾಲೋ ಮಾಡಲ್ಲ, ಏನಿಲ್ಲ, ಆಯಿತಾ. ಸೊ ಈ ರೀತಿಯ ತಪ್ಪುಗಳು ಆಗುತ್ತೆ. ಅದಕ್ಕೆ ನೀವು ಯಾವ ರೀತಿ ಬದಲಾವಣೆಯನ್ನು ಬಯಸ್ತಾ ಇದ್ದೀರಾ, ಅದಕ್ಕೊಂದು ಗ್ರೂಪ್ ಇರುತ್ತೆ, ಹುಡ್ಕೊಳ್ಳಿ, ಆ ಗ್ರೂಪನ್ನು ಜಾಯ್ನ್ ಆಗಿ.
ಆಲ್ಕೋಹಾಲ್ ಬಿಡಬೇಕು ಅಂತ ಇದ್ದೀರಾ, ಅದರದ್ದೇ ಆದ ಕೌನ್ಸಿಲಿಂಗ್ ಇರುತ್ತೆ, ಅದರದ್ದೇ ಆದ ಗ್ರೂಪ್ಗಳಿರುತ್ತೆ, ಅದಕ್ಕೆ ಜಾಯ್ನ್ ಆಗಿ. ಅವ್ರು ಬದ್ ಬ ಬಿಡ್ತಾ ಇದ್ದಾರೆ ಅಂತ ನೀವು ಬಿಡ್ತೀರಾ, ನೀವು ಬಿಡ್ತಾ ಇದ್ದೀರಾ ಅಂತ ಅವ್ರು ಬಿಡ್ತಾ ಇದ್ದೀರಾ. ಒಟ್ಟಲ್ಲಿ ಆ ಒಂದು ಪ್ರೋಗ್ರೆಸ್ಸು, ನಿಮ್ಮ ಒಂದು ಪ್ರೋಗ್ರೆಸ್ಸು ಬೇರೆಯವ್ರಿಗೆ ಇನ್ಸ್ಪೈರ್ ಆಗುತ್ತೆ, ಅವ್ರ ಪ್ರೋಗ್ರೆಸ್ ನಿಮಗೆ ಇನ್ಸ್ಪೈರ್ ಆಗುತ್ತೆ. ಅಲ್ಲೊಂದು ಹೆಲ್ತಿ ಕಾಂಪಿಟೇಷನ್ ಶುರು ಆಗುತ್ತೆ, ಅದರಿಂದ ಬದಲಾವಣೆ ಆಗುತ್ತೆ. ಅದಕ್ಕೆ ನೀವು ಯಾವುದ್ರೆಲ್ಲ ಮುಂದೆ ಬರಬೇಕು ಅಂತ ಇದ್ದೀರಾ, ಬದಲಾವಣೆ ಆಗಬೇಕು ಅಂತ ಇದ್ದೀರಾ, ಆ ಒಂದು ಮೈಂಡ್ಸೆಟ್ ಇರೋ ಜನನ ನೀವು ಗ್ರೂಪ್ ಮಾಡ್ಕೊಳ್ಳಿ, ಅವ್ರ ಜೊತೆ ಇರಿ, ಆಯಿತಾ. ಯಾವಾಗ ಕುಡ್ಕೊಂಡು ಇರೋರ ಹತ್ರ ಇದ್ದರೆ ನೀವು ಯಾವತ್ತೂ ಬಿಡೋದಿಲ್ಲ, ಆಯಿತಾ. ಕುಡಿತನ ಬಿಡೋಕ್ಕೆ ಪ್ರಯತ್ನ ಮಾಡ್ತಾ ಇರೋರ ಜೊತೆ ಇದ್ದರೆ ನೀವು ಖಂಡಿತ ಬಿಡ್ತೀರ, ಖಂಡಿತ ಮುಂದೆ ಬರ್ತೀರ. ಸೊ ಯಾವಾಗ ಜಂಕ್ ಫುಡ್ ತಿನ್ನೋಂಥ ಫುಡ್ಡೀಸ್ ಜೊತೆ ನೀವಿದ್ದರೆ ನೀವು ಯಾವತ್ತೂ ಫಿಟ್ ಆಗಲ್ಲ. ನೀವು ಫಿಟ್ ಆಗ್ಬೋದು ಫಿಟ್ನೆಸ್ ಸರ್ಕಲ್ಲಿಗೆ ಬರಲೇಬೇಕು. ಅದಕ್ಕಿಂತ ಸರಳವಾದ ಉದಾಹರಣೆ ಎಲ್ಲ, ನಾವು ನಾವು ಶಾಲೆಗೆ ಹೋಗ್ತಾಯಿದ್ವಿ, ಶಾಲೆಯಲ್ಲಿ ಎಲ್ಲ ಕಲ್ತ್ವಿ ಅಲ್ವಾ. ಶಾಲೆ ಬಿಟ್ಟ ಮೇಲೆ ಏನು ಕಲ್ತಿದ್ವಿ ನಾವು? ಏನು ಹೊಸದನ್ನು ಕಲಿಯೋಕ್ಕೆ ಪ್ರಯತ್ನ ಮಾಡಲಿಲ್ಲ. ಅದಕ್ಕೆ ಕಲಿಯೋದಕ್ಕಾಗಲಿ ಬದಲಾವಣೆ ಮಾಡೋಕ್ಕಾಗಲಿ ಒಂದು ಡಿಸಿಪ್ಲಿನ್ ಆದ ಎನ್ವೈರ್ಮೆಂಟ್ ಬೇಕಾಗತ್ತೆ. ಆ ಎನ್ವೈರ್ಮೆಂಟ್ ಎಲ್ಲಿದೆ ಅಲ್ಲಿ ಸೇ ನಾನು ಇನ್ನೂ ಇನ್ನೂ ಸರಳವಾದ ಉದಾಹರಣೆ ಹೇಳಲ್ಲ, ಇದು ಅದ್ಭುತವಾದ ಅಂತ ನನಗಂತೂ ತುಂಬ ಆಶ್ಚರ್ಯ ಆಗುತ್ತೆ. ನಮ್ಮ ಗೊತ್ತಿರೋರು ಕೆಲವರೆಲ್ಲ ಅವ್ರ ಮಕ್ಕಳುಗಳು ಒಂದು ಸಿಕ್ಸ್ಟಿ ಪರ್ಸೆಂಟು ತೆಗಿತಾಯಿದ್ರು, fifty percent sixty sixty five percent ರೇಂಜಲ್ಲಿದ್ದರು. ನಾನು ಯಾರನ್ನು ಇಲ್ಲಿ ಮೇಲು ಕೀಳು ಭೇದ ಭಾವ ಮಾಡ್ತಾಯಿಲ್ಲ. ಅದೇ ಅವರನ್ನು ಇಮಿಡಿಯೇಟು ಬೋರ್ಡಿಂಗ್ ಸ್ಕೂಲಿಗೆ ಸೇರಿಸಿದಾಗ ನಾನು ಸಾಕಷ್ಟು ಉದಾಹರಣೆಗಳನ್ನ ಕೇಳಿದ್ದೀನಿ. ಸಿಕ್ಸ್ಟಿ ಪರ್ಸೆಂಟ್ ಇದ್ದವ್ರು ಜಂಪಾಗಿ ಏಯ್ಟಿ ಏಯ್ಟಿ ಫೈವ್ ಪರ್ಸೆಂಟಿಗೆ ಬಂದರು. ಯಾಕೆ ಬಂದರು? ಅಲ್ಲೊಂದು ಡಿಸಿಪ್ಲಿನ್ ಎನ್ವೈರ್ಮೆಂಟು. ಅದೇ ವ್ಯಕ್ತಿ, ಅದೇ ಏನು ಜಾಸ್ತಿ ಏನು ಹುಟ್ತಾ ಬುದ್ಧಿವಂತ ಅನ್ನೋ ಥರನೂ ಅಲ್ಲ, ದಡ್ಡ ಅಂತನೂ ಅಲ್ಲ, ಅದೇ ವ್ಯಕ್ತಿ, ಅದೇ ಹುಡುಗ ಇಲ್ಲಿದ್ದವನು ಅಲ್ಲೋದ. ಏನು ಮಾಡಿದ್ರಲ್ಲಿ? ಮೊಬೈಲ್ ಫೋನ್ ಬಳ್ಸೋಕ್ಕೆ ಕೊಡಲಿಲ್ಲ, ಟಿ ವಿ ಬಳ್ಸೋಕ್ಕೆ ಕೊಡಲ್ಲ, ಪ್ರತಿದಿನ ವ್ಯಾಯಾಮ ಮಾಡಿಸ್ತಾರೆ, ಪ್ರತಿದಿನ ಓದೋಕ್ಕೆ ಕೂರಿಸಿ ಸ್ಟ್ರಿಕ್ಟಾಗಿ ಓದಿಸ್ತಾರೆ, ಇಷ್ಟೇ. ನಮಗೂ ಕೂಡ ಆ ಥರ ವಾತಾವರಣ ಬೇಕಾಗಿದೆ ಪ್ರತಿಯೊಬ್ಬರಿಗೂ ಕೂಡ. ಇನ್ನೂ ಸರಳವಾದ ಉದಾಹರಣೆ ಕೊಡಲ, ನಾವು ಶಾ ಒಂದು ಆಫೀಸ್ಗಳಿಗೆ ಹೋಗ್ತೀವಲ್ವ, ಆಫೀಸಲ್ಲಿ ಹೋದಾಗ ನಮಗೆಲ್ಲ ಡಿಸಿಪ್ಲಿನಲ್ಲಿ ಇಷ್ಟು ಮಾಡಲೇಬೇಕು ಅಂತ ನಮ್ಮ ಕೈಲಿ ಬಲವಂತವಾಗಿ ಮಾಡಿಸ್ತಾರೆ. ಯಾರೇನು ಎಂಜಾಯ್ ಮಾಡ್ಕೊಂಡು ಮಾಡಲ್ಲ ಅಲ್ವಾ. ಹಾಗಾಗಿ ಎಷ್ಟೊಂದು ಕೆಲಸ ಮಾಡ್ತೀವಿ ನೋಡಿ, ಏಯ್ಟ್ ಅವರ್ಸ್ ವರ್ಕ್ ಮಾಡ್ತೀವಿ. ಅದೇ ನಮಗೋಸ್ಕರ ನಾವು ಮಾಡಿ ಅಂತ ನಾವು ವಾರಕ್ಕೆ ಒಂದು ದಿವಸನೂ ಮಾಡಲ್ಲ. ಏನಾದ್ರು ಹೊಸದು ಬಿಸ್ನೆಸ್ ಮಾಡಿ ಎಕ್ಸ್ಟ್ರಾ ಒಂದು ಇದೊಂದು ಆಪರ್ಚುನಿಟಿ ಇದೆ ಅಂತ ನಾನು ನೂರಾರು ಜನಕ್ಕೆ ಹೇಳ್ತೀನಿ. ಅವರು ಸರ್ ನನಗೆ ಅಲ್ಲೋಗಿ ಟೈಮ್ ಇಲ್ಲ, ಇಲ್ಲೋಗಿ ಟೈಮ್ ಇಲ್ಲ, ಅದಿಲ್ಲ ಇದಿಲ್ಲ ಅಂತ ನೆಪ ಕೊಡ್ತಾರೆ. ಸ್ವಲ್ಪ ಎಕ್ಸ್ಟ್ರಾ ನಮಗೋಸ್ಕರ, ನಮ್ಮ ಲೈಫಿಗೋಸ್ಕರ ಒಂದು ಗಂಟೆನೂ ಕೂಡ ನಾವು ಎಕ್ಸ್ಟ್ರಾ ಕೊಡೋಕ್ಕಾಗ ಹಿಂದೆ ಮುಂದೆ ನೋಡ್ತೀವಿ. ಅದಕ್ಕೆ ನಾನು ಹೇಳೋದು, ಒಂದು ಡಿಸಿಪ್ಲಿನ್ ಎನ್ವೈರ್ಮೆಂಟ್ ತುಂಬ ಇಂಪಾರ್ಟೆಂಟು. ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳು ಇಂಪ್ರೂವ್ ಆಗಬೇಕಾ? ಮೊಬೈಲ್ ಫೋನ್ ಸಂಪೂರ್ಣವಾಗಿ ತ್ಯಜಿಸಬೇಕು, ಟಿ ವಿ ಆಫ್ ಆಗಬೇಕು, ಇಂಟರ್ನೆಟ್ ಆಫ್ ಆಗಬೇಕು, ಜಂಕ್ ಫುಡ್ಗಳು ದೂರ ಆಗಬೇಕು. ಸೊ ಆಗ ನೋಡಿ ಬದಲಾವಣೆ ಖಂಡಿತ ಆಗುತ್ತೆ. ಡಿಸಿಪ್ಲಿನ್ ಎನ್ವೈರ್ಮೆಂಟಿಗೆ ಬರೋಣ. ಯಾರೆಲ್ಲ ನೀವು ಯಾವ ಕ್ಷೇತ್ರದಲ್ಲಿ ಮುಂದೆ ಬರಬೇಕು ಅಂತ ಇದ್ದೀರಾ, ಅದ್ರ ಕ್ಷೇತ್ರದಲ್ಲಿ ಮುಂದೆ ಬರೋಕ್ಕೆ ಈಗ ಆಲ್ರೆಡಿ ಯಾರು ಪ್ರಯತ್ನ ಆಗ್ತಿದ್ದಾರೆ, ಆ ಒಂದು ಗ್ರೂಪ್ ಒಳಗೆ ಬನ್ನಿ, ನಿಮ್ಮ ಬದಲಾವಣೆ ಫಾಸ್ಟಾಗಿ ಆಗುತ್ತೆ.
ಸೊ ನೆಗೆಟಿವ್ ಆಗಿ ಭಯ ಪಡೋದಕ್ಕಿಂತ ಪಾಸಿಟಿವ್ ಗ್ರೋತ್ ಕಡೆಗೆ ಇಂಪಾರ್ಟೆನ್ಸ್ ಕೊಟ್ಟರೆ ಮೈಂಡಿಗೆ ಜಾಸ್ತಿ ಮೋಟಿವೇಟ್ ಆಗುತ್ತೆ, ಥ್ರಿಲ್ ಅನಿಸುತ್ತೆ, ಮೈಂಡ್ ಬದಲಾವಣೆಯನ್ನು ಬೇಗ ಅಕ್ಸೆಪ್ಟ್ ಮಾಡುತ್ತೆ. ಧನ್ಯವಾದಗಳು ಸ್ನೇಹಿತರೆ. ಕೊನೆಯದಾಗಿ ಮತ್ತೊಮ್ಮೆ ರಿಕ್ವೆಸ್ಟ್ ಏನಂದರೆ, ಈ ಒಂದು ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಜಾಸ್ತಿ ಜನಕ್ಕೆ ವಾಟ್ಸಪ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿ. ನಮ್ಮದು ಆನ್ಲೈನ್ ಸತ್ಸಂಗ ನಡೆಯುತ್ತೆ. ನಮ್ಮದು ಆನ್ಲೈನು ಬೆಳಗ್ಗೆ ಯೋಗ ಕ್ಲಾಸ್ ಮಾಡ್ತೀನಿ ನಾನು, ಮೂರ್ನಾಲ್ಕು ಸೆಷನ್ ತೊಗೋತಾ ಇದ್ದೀವಿ. ಬನ್ನಿ, ದೈಹಿಕವಾಗಿ, ಮಾನಸಿಕವಾಗಿ, ಆಧ್ಯಾತ್ಮಿಕವಾಗಿ. ಆಧ್ಯಾತ್ಮಿಕವಾಗಿ ನೀವು ಏನೆಲ್ಲ ಕಲಿಬೇಕು ಅಂತೀರ ಅದು ನಿಮ್ಮ ಮನೇಲೇ ಇದ್ದುಕೊಂಡು ನಾನು ಕಲಿಸ್ತೀನಿ. ನಿಮ್ಮ ಮನೇಲಿ ಇದ್ದು ನೀವು ಮನೇಲಿದ್ದೇ ಪ್ರತಿಯೊಂದನ್ನು ಕೂಡ ನೀವು ಕಲಿತೀರ. ಓಕೆನಾ? ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಜೀವನ ಭಾಳ ಸುಂದರವಾಗಿದೆ, ಆನಂದಕರವಾಗಿ ಬದುಕ್ಬೋದು. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.